ಹಿರೇಭಾಸ್ಕರ ಅಣೆಕಟ್ಟು ಶಿವಮೊಗ್ಗ ಜಿಲ್ಲೆ, ಸಾಗರ ತಾಲ್ಲೂಕು, ಕರೂರು ಹೋಬಳಿ, ಮಡೇನೂರಿಲ್ಲಿ. ಶರಾವತಿ ನದಿಗೆ ಅಡ್ಡಲಾಗಿ ಪ್ರಪ್ರಥಮವಾಗಿ ಹಿರೇಭಾಸ್ಕರ ಜಲಾಶಯ ನಿರ್ಮಿಸಲಾಯಿತು. ಈ ಜಲಾಶಯವು ಬೆಲ್ಲ, ಮರಳು, ಸುಣ್ಣ ಮತ್ತು ಗಾರೆಯಿಂದ ನಿರ್ಮಾಣವಾಗಿದೆ. ಒಂದು ಸಾವಿರ ಒಂಬೈನೂರ ಮೂವತ್ತರಲ್ಲಿ ಕಟ್ಟಲು ಪ್ರಾರಂಭ ಮಾಡಿ ಒಂದು ಸಾವಿರ ಒಂಬೈನೂರ ಮೂವತ್ತೈದರ ಆಸುಪಾಸಿನಲ್ಲಿ ಮುಕ್ತಾಯಗೊಂಡು ನೀರು ನಿಲ್ಲಿಸಲಾಯಿತು. ಇಲ್ಲಿ ವಿಶೇಷವಾಗಿ ನೀರು ಹೊರಹಾಕುವ ಸೈಫನ್ ಸಿಸ್ಟಮ್ ಹನ್ನೊಂದು ವ್ಯವಸ್ಥೆಯನ್ನು ನೋಡಬಹುದು. ಈ ಯೋಜನೆಯ ಒಂದು ಸಾವಿರ ಒಂಬೈನೂರ ಮೂವತ್ತೊಂಬತ್ತು ಫೆಬ್ರವರಿ ಐದರಂದು ಮೈಸೂರು ಮಹಾರಾಜ್ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸರ್. ಎಂ ವಿಶ್ವೇಶ್ವರಯ್ಯ ನವರ ನೇತೃತ್ವದಲ್ಲಿ ಲೋಕಾರ್ಪಣೆಗೊಂಡು ಶ್ರೀ ಸುಬ್ಬರಾಮ್ ಮತ್ತು ಶ್ರೀ ಗಣೇಶ ಅಯ್ಯರ್ ಇಂಜಿನಿಯರ್ ಇವರ ಪರಿಶ್ರಮದಿಂದ ಪ್ರಾರಂಭಿಸಲಾಗಿತ್ತು. ಮಡೇನೂರು ಅಣೆಕಟ್ಟು ಒಂದು ಹಂಡ್ರೆಡ್ ಹದಿನಾಲ್ಕು ಅಡಿ ಎತ್ತರ, ಹದಿನೆಂಟು ಅಡಿ ಅಗಲ, ಸುಮಾರು ಒಂದು ಕಿಲೋಮೀಟರ್ ಉದ್ದವಿದೆ. ಸುಮಾರು ಇಪ್ಪತ್ತೈದು ಟಿ ಎಂ ಸಿ ನೀರು ಸಂಗ್ರಹ ಸಾಮರ್ಥ್ಯ ಹೊಂದಿದೆ. ಇಲ್ಲಿ ಪ್ರತಿಯೊಂದು ಸೈಫನ್ನಿಂದ ಹನ್ನೆರಡು ಕ್ಯೂಸೆಕ್ ನೀರು ಹೊರಹೋಗುವಂತೆ ಇದೆ. ಅರವತ್ತೈದು ಪಾಯಿಂಟ್ ಎಪ್ಪತ್ತೈದು ಕ್ಯೂಬಿಕ್ ಅಡಿ ಸಂಗ್ರಹ ಮಾಡಬಹುದು. ನಂತರ ಲಿಂಗನಮಕ್ಕಿ ಅಣೆಕಟ್ಟು ಕಟ್ಟಿದ ಸಮಯದಲ್ಲಿ ಹಿರೇಭಾಸ್ಕರ ಅಣೆಕಟ್ಟು ಮುಳುಗಡೆಯಾಗಿ ಅನೇಕ ಊರುಗಳು, ಸಾವಿರಾರು ಜನರು, ತೋಟ, ಗದ್ದೆಗಳು ಮುಳುಗಿದವು. ಸಾಗರ, ಹೊಸನಗರ, ತೀರ್ಥಹಳ್ಳಿ ಮೂರು ತಾಲ್ಲೂಕಿನಲ್ಲಿ ನೀರು ಆವರಿಸಿದೆ. ನೀರು ಕಡಿಮೆಯಾದ ಏಪ್ರಿಲ್ ಮೇ ತಿಂಗಳನ ಬೇಸಿಗೆಯ ಸಮಯದಲ್ಲಿ ಹಿರೇಭಾಸ್ಕರ ಜಲಾಶಯವನ್ನು ನೋಡಬಹುದು. ಬಹಳ ಸುಂದರವಾಗಿದೆ, ಅದ್ಭುತ ಆಕರ್ಷಣೆಯಾಗಿದೆ. ನೀರಿನ ಒಳಗೆ ಮುಳುಗಿದ್ದರು ಐವತ್ತೈದು ವರ್ಷಗಳಾದರೂ ಇನ್ನೂ ಗಟ್ಟಿಮುಟ್ಟಾಗಿ ಸಾಕ್ಷೀಭೂತವಾಗಿ ನಿಂತಿದೆ.
ನೋಡಿದರೆ ಮಿತಿ ಮೀರುತ್ತಿದೆ ಮನಮೋಹಕ ಮಿಡಿತ, ಆಳದಲ್ಲಿ ಅತಿಯಾಗುತ್ತಿದೆ ಅಪರೂಪದ ಸೆಳೆತ. ನಿನ್ನದೇ ಹೆಸರಿದೆ ಕನಸಿನ ಊರಿಗೆ ಕುಡಿಯುತ್ತಾ ಬಂದೆನು.
ಲಿಂಗನಮಕ್ಕಿ ಅಣೆಕಟ್ಟಿನ ಕೆಳಗಿನ ಚೈನ್ ಗೇಟ್ ಪಿಕ್ ಅಪ್ ಜಲಾಶಯದಿಂದ ಚಾನಲ್ ಮೂಲಕ ನೀರನ್ನು ಶಿರೂರು ಕೆರೆಗೆ ಹರಿಸಿ ಅಲ್ಲಿಂದ ಪೈಪು ಮೂಲಕ ಮಹಾತ್ಮಗಾಂಧಿ ವಿದ್ಯುತ್ ಕಾರ್ಗೆ ನೀರು ಬಿಡಲಾಗುತ್ತದೆ. ಇಲ್ಲಿ ಆರು ವಿದ್ಯುತ್ ಉತ್ಪಾದನಾ ಘಟಕಗಳಿಂದ ವಿದ್ಯುತ್ ತಯಾರಿಸಲಾಗಿದೆ. ಅಂದಿನ ಮೈಸೂರು ಸಂಸ್ಥಾನದ ನೀರಾವರಿ ಇಂಜಿನಿಯರ್ ಎಂ. ನರಸಿಂಹಯ್ಯನವರು ಈ ಜಲಾಶಯದ ನೀರು ಬಳಕೆ ಮಾಡಿ ವಿದ್ಯುತ್ ಉತ್ಪಾದಿಸುವ ಯೋಜನೆ ರೂಪಿಸಿದರು. ಒಂದು ಸಾವಿರ ಒಂಬೈನೂರ ನಲವತ್ತೆಂಟು ಫೆಬ್ರವರಿ ಇಪ್ಪತ್ತೊಂದರಂದು ಪ್ರಾರಂಭವಾಯಿತು. ಒಂದು ಹಂಡ್ರೆಡ್ ಇಪ್ಪತ್ತು ಮೆಗಾವಾಟ್ ವಿದ್ಯುತ್ ಆಗ ಉತ್ಪಾದನೆಯಾಗುತ್ತಿತ್ತು. ಕಾರ್ಗಲ್ ಗ್ರಾಮ ಸಮೀಪದಲ್ಲಿ ಸಾಗರ ಮಾರ್ಗದಲ್ಲಿ ಈ ಜಲಾಶಯವು ಕಾಣಬರುತ್ತದೆ. ಲಿಂಗನಮಕ್ಕಿ ಅಣೆಕಟ್ಟನ್ನು ಹೆಚ್ಚಿನ ವಿದ್ಯುತ್ ಉತ್ಪಾದನೆಗಾಗಿ ಕಟ್ಟಲಾಗಿದೆ. ಒಂದು ಸಾವಿರ ಒಂಬೈನೂರ ಐವತ್ತೈದರಲ್ಲಿ ಪ್ರಾರಂಭ ಮಾಡಿ ಒಂದು ಸಾವಿರ ಒಂಬೈನೂರ ಅರವತ್ನಾಲ್ಕರ ಪೂರ್ಣಗೊಂಡಿತು. ಕರ್ನಾಟಕದ ಆಗಿನ ಮುಖ್ಯಮಂತ್ರಿ ನಿಜಲಿಂಗಪ್ಪ ನವರ ನೇತೃತ್ವದಲ್ಲಿ ಕಟ್ಟಲಾಗಿತ್ತು. ನೀರು ತಡೆ ಹಿಡಿಯಲಾಗಿತ್ತು. ಈಗ ನೀರನ್ನು ಕುಡಿಯುವ ನೀರಿನ ಸರಬರಾಜಿಗೂ ಸಹ ಬಳಕೆ ಮಾಡಲಾಗುತ್ತಿದೆ. ಒಂದು ಹಂಡ್ರೆಡ್ ತೊಂಬತ್ಮೂರು ಅಡಿ ಎತ್ತರ, ಉದ್ದ ಸರಿಸುಮಾರು ಮೂರು ಕಿಲೋಮೀಟರ್ಗಳಕ್ಕಿಂತ ಹೆಚ್ಚು ಉದ್ದವಾಗಿದೆ. ಸಮುದ್ರ ಮಟ್ಟದಿಂದ ಹದಿನೆಂಟು ಪಾಯಿಂಟ್ ಹತ್ತೊಂಬತ್ತು ಅಡಿ ಎತ್ತರ ಇದೆ. ಎರಡು ವಿದ್ಯುತ್ ಉತ್ಪಾದನೆ ಘಟಕ ಇದೆ. ಆಮೇಲೆ ಈ ನೀರನ್ನು ಬಳಸಿಕೊಂಡು ಎ ಬಿ ಸೈಟ್ನಲ್ಲಿ ಹನ್ನೊಂದು ವಿದ್ಯುತ್ ಉತ್ಪಾದನಾ ಘಟಕಗಳಿಂದ ವಿದ್ಯುತ್ ಉತ್ಪಾದಿಸಲಾಗುತ್ತದೆ. ಲಿಂಗನಮಕ್ಕಿ ಅಣೆಕಟ್ಟಿನ ನೀರು ಕಾಲುವೆಯ ಮೂಲಕ ತಲಕಲಲೆ ಸಮತೋಲನ ಜಲಾಶಯಕ್ಕೆ ಸೇರಿ ಹರಿಯುತ್ತದೆ. ಲಿಂಗನಮಕ್ಕಿ ಕಟ್ಟದ ಸಮಯದಲ್ಲಿ ತಲಕಲಲೆ ಕಟ್ಟಲಾಗಿತ್ತು. ಇದರ ಉದ್ದ ಮೂವತ್ತೈದು ಪಾಯಿಂಟ್ ಮೂವತ್ತಾರು ಮೀಟರ್, ಎತ್ತರ ಅರವತ್ತೆರಡು ಪಾಯಿಂಟ್ ನಲವತ್ತೆಂಟು ಮೀಟರ್. ಈ ಚಾನಲ್ನಲ್ಲಿನ ಉದ್ದ ನಲವತ್ಮೂರು ಹದಿನೆಂಟು ನಲವತ್ತು ಮೀಟರ್ ಏಳು ಪಾಯಿಂಟ್ ಎಪ್ಪತ್ತೇಳು ಕಮ ಎರಡು ಇದೆ. ಐವತ್ತು ಪಾಯಿಂಟ್ ಅರವತ್ತೆರಡು ಚದರ ಕಿಲೋಮೀಟರ್ ಪ್ರದೇಶದಲ್ಲಿ ಮುಳುಗಿದೆ. ಏಳು ಚದರ ಮೀಟರ್ ಒಣ ಭೂಮಿ, ಊರು, ತೋಟ, ಗದ್ದೆ ಮುಳುಗಿದೆ. ಮುನ್ನೂರ ಮೀಟರ್ ಪ್ರದೇಶದಲ್ಲಿ ಸುಮಾರು ನಾಲ್ಕು ಪಾಯಿಂಟ್ ಮೂವತ್ತಾರು ಮಿಲಿಯನ್ ಘನಮೀಟರ್ಗೆ ನೀರು ಆವರಿಸಿದೆ. ವಿದ್ಯುತ್ ಉತ್ಪಾದನಾ ಘಟಕಗಳಿಂದ ಐವತ್ತೈದು ಕಿಲೋವ್ಯಾಟ್ ವಿದ್ಯುತ್ ಉತ್ಪಾದನೆ ಆಗುತ್ತದೆ. ಈ ನೀರು ಚಾನಲ್ ಮೂಲಕ ಎಂ ಬಿ ಸೈಟ್ನಲ್ಲಿನ ವಿದ್ಯುತ್ ಉತ್ಪಾದನೆಗಾಗಿ ಹೋಗುತ್ತದೆ. ಜಲ ವಿದ್ಯುತ್ ಘಟಕ ಸ್ಥಾಪಿಸಲಾಗಿದೆ. ಇದು ವಿಶ್ವದ ಎರಡನೇ ಅತಿ ಎತ್ತರವಾದ ಜಲಪಾತವಾಗಿದೆ. ತುಂಬಾ ಎತ್ತರದಿಂದ ನೀರು ಧುಮುಕುತ್ತದೆ. ನಾಲ್ಕು ಕಡೆಯಿಂದ ರಾಜ, ರಾಣಿ, ರೋರೋ, ರಾಕೆಟ್ ಎಂಬ ಜಲಧಾರೆಯಾಗಿ ಬೀಳುತ್ತದೆ. ವಿಶ್ವಪ್ರಸಿದ್ಧ ಜೋಗ ಫಾಲ್ಸ್ ಎಂದು ಹೆಸರಾಗಿದೆ. ಇಲ್ಲಿ ತುಂಬಾ ವಿವಿಧ ವಲಸೆ ಹಕ್ಕಿ ಪ್ರಾಣಿಗಳು, ಮೊಸಳೆ, ಜಿಂಕೆ, ನವಿಲು, ಮಂಗ, ಕಾಡು ನರಿ, ಕಾಡು ಕೋಣ, ಹಂದಿ, ಕಾಡು ಕೋಳಿ, ಸೀಳುನಾಯಿ, ಇನ್ನೂ ಕೆಲವು ಪ್ರಾಣಿ ಹಕ್ಕಿಗಳನ್ನು ನೋಡಬಹುದು.